ವೇಗದ ಪಾವತಿಗಳಲ್ಲಿ ಜಾಗತಿಕವಾಗಿ ಭಾರತವು ಮುಂಚೂಣಿಯಲ್ಲಿದೆ ಅಂತ ಇತ್ತೀಚೆಗೆ IMF ಹೇಳಿತ್ತು. ಇದೀಗ ಭಾರತವು ಇನ್ನೊಂದು ಅಸಾಧಾರಣವಾದದನ್ನು ಸಾಧಿಸಿದೆ. ಇದು ಯಾವುದೇ ದೇಶವೂ ಇದುವರೆಗೆ ಸಾಧಿಸದ ಜಾಗತಿಕ ಡಿಜಿಟಲ್ ಸಾಧನೆ. 2025ರ ಜೂನ್ ತಿಂಗಳು ಒಂದರಲ್ಲೇ ಭಾರತದ UPI ವ್ಯವಸ್ಥೆಯು 18.39 ಶತಕೋಟಿಗೂ ಹೆಚ್ಚು ವಹಿವಾಟುಗಳನ್ನು ನಡೆಸಿದೆ. ಇದು ಕೇವಲ ರಾಷ್ಟ್ರೀಯ ದಾಖಲೆಯಲ್ಲ, ಬದಲಾಗಿ ಇದು ವಿಶ್ವದ ಒಟ್ಟು ಡಿಜಿಟಲ್ ಪಾವತಿಗಳ ಅರ್ಧದಷ್ಟು ಆಗಿದೆ. ಕೇವಲ ಒಂದು ರಾಷ್ಟ್ರ ಒಂದು ಪಾವತಿ ವ್ಯವಸ್ಥೆ ಎನಿಸಿರುವ ಇದು ಆನ್ಲೈನ್ ಪಾವತಿಗಾಗಿ ಜಾಗತಿಕ ದಟ್ಟಣೆಯ ಸುಮಾರು 50% ಪಾಲನ್ನು ಹೊಂದಿದೆ. ಭಾರತದೊಳಗಿನ ಎಲ್ಲಾ ಡಿಜಿಟಲ್ ಪಾವತಿಗಳಲ್ಲಿ ಈಗ UPI 85%ದಷ್ಟಿದೆ. ಬೀದಿ ವ್ಯಾಪಾರಿಗಳಿಂದ ಹಿಡಿದು ಟೆಕ್ ಸಿಇಒಗಳವರೆಗೆ, ಚಹಾ ಅಂಗಡಿಗಳಿಂದ ಹಿಡಿದು ಕಾರ್ಪೊರೇಟ್ ಬೋರ್ಡ್ ರೂಮ್ಗಳವರೆಗೆ ಎಲ್ಲರೂ UPI ಮೂಲಕ ಪಾವತಿಸುತ್ತಿದ್ದಾರೆ. ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮ ಮತ್ತು ನೀತಿ ಆಯೋಗದ ಪ್ರಕಾರ ಭಾರತವು US, UK, China ಮತ್ತು EU ಒಟ್ಟಾಗಿ ಮಾಡುತ್ತಿರುವುದಕ್ಕಿಂತಲೂ ಹೆಚ್ಚಿನ ಡಿಜಿಟಲ್ ಪಾವತಿಗಳನ್ನು ಪ್ರಕ್ರಿಯೆಗೊಳಿಸುತ್ತಿದೆ. ಸಿಂಗಾಪುರದಿಂದ UAE, ನೇಪಾಳದಿಂದ ಫ್ರಾನ್ಸ್ವರೆಗಿನ ದೇಶಗಳು UPI ಅನ್ನು ತಮ್ಮ ಹಣಕಾಸು ವ್ಯವಸ್ಥೆಗಳಲ್ಲಿ ಅಳವಡಿಸಿಕೊಂಡಿವೆ ಅಥವಾ ಸಂಯೋಜಿಸಲು ಪ್ರಾರಂಭಿಸಿವೆ. ಭಾರತದ ಈ ಸಾಧನೆ ಕೇವಲ ಪಾವತಿಗಳ ಬಗ್ಗೆ ಅಲ್ಲ, ಇದು ನಮ್ಮ ಅಧಿಕಾರ, ಸಾರ್ವಭೌಮತ್ವ, ತಂತ್ರಜ್ಞಾನ ಮತ್ತು ಪ್ರಾಬಲ್ಯದ ಸಂಕೇತವಾಗಿದೆ. ಪ್ರಪಂಚದ ಬಹುಪಾಲು ಭಾಗವು ಸಿಲಿಕಾನ್ ವ್ಯಾಲಿ ಮತ್ತು ದೊಡ್ಡ ಬ್ಯಾಂಕ್ಗಳನ್ನು ಅವಲಂಬಿಸಿದ್ದರೂ ಕೂಡ ಭಾರತವು ವೇಗವಾದ, ಉಚಿತ ಮತ್ತು ಘರ್ಷಣೆಯಿಲ್ಲದ ಸ್ವದೇಶಿ ಸಾರ್ವಜನಿಕ ಡಿಜಿಟಲ್ ಸ್ಟಾಕ್ ಅನ್ನು ನಿರ್ಮಿಸಿದೆ. ಬ್ಯಾಂಕ್ ಸೌಲಭ್ಯವಿಲ್ಲದ 400 ಮಿಲಿಯನ್ ಭಾರತೀಯರಿಗೆ UPI ಕೇವಲ ಒಂದು ಅಪ್ಲಿಕೇಶನ್ ಆಗಿರಲಿಲ್ಲ, ಅದು ಒಂದು ಡಿಜಿಟಲ್ ಸಬಲೀಕರಣವಾಗಿತ್ತು. 2016ರಲ್ಲಿ ಕೇವಲ 21 ಬ್ಯಾಂಕ್ಗಳೊಂದಿಗೆ ಪ್ರಾರಂಭವಾದ UPI ಇಂದು ನೂರಾರು ಬ್ಯಾಂಕ್ಗಳು, ಫಿನ್ಟೆಕ್ ಅಪ್ಲಿಕೇಶನ್ಗಳು ಮತ್ತು ವ್ಯಾಲೆಟ್ಗಳನ್ನು ಸಂಪರ್ಕಿಸುತ್ತದೆ. ಮಾಸಿಕ ಪಾವತಿಗಳಲ್ಲಿ 27.66 ಲಕ್ಷ ಕೋಟಿ ರೂಪಾಯಿಗಳನ್ನು ನಿರ್ವಹಿಸುತ್ತದೆ. ಸ್ಥಳೀಯ ಅಂಗಡಿಗಳಿಂದ ಜಾಗತಿಕ ರಾಜತಾಂತ್ರಿಕತೆಯವರೆಗೆ UPI ಈಗ ಭಾರತದ ಸಾಫ್ಟ್ ಪವರ್ನ ಸಾಧನವಾಗಿದೆ. G20 ಶೃಂಗಸಭೆಗಳಲ್ಲಿ ಭಾರತ UPI ಅನ್ನು ಪ್ರಸ್ತುತಪಡಿಸುತ್ತಿದ್ದಂತೆ ಜಾಗತಿಕ ದಕ್ಷಿಣದ ಪಾಲುದಾರರು ಈ ಮಾದರಿಯನ್ನ ತಮ್ಮದಾಗಿಸಿಕೊಳ್ಳಲು ಉತ್ಸುಕರಾಗಿದ್ದರು. ಒಟ್ಟಿನಲ್ಲಿ ಡಿಜಿಟಲ್ ಇಂಡಿಯಾ ಈಗ ಜಾಗತಿಕವಾಗಿ ಮಾದರಿಯಾಗುತ್ತಿದೆ.